ಆ್ಯನೋವ್ಯುಲೇಟರಿ ಸೈಕಲ್ಸ್ ಇರುತ್ತೆ PCODಯಲ್ಲಿ, ಬಟ್ ಹೇಳಕ್ಕೆ ಬರಲ್ಲ, ಎಲ್ಲೋ ಒಂದ್ಸರಿ ಓವ್ಯುಲೇಷನ್ ಆದರೆ ಆವಾಗ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ.
ರಿಸ್ಕೆ.
ಬಟ್ PCOS ಪೇಷಂಟ್ಸ್ನಲ್ಲಿ ಅಟ್ಲೀಸ್ಟ್ ಅವರು ಒಂದು 4 to 5 periods at least ವರ್ಷದಲ್ಲಿ ಬರಬೇಕು, ಆರ್ ಅಟ್ಲೀಸ್ಟ್ ಒಂದು 6 ಪೀರಿಯಡ್ಸು. ಸೊ ಅವರು ರೆಗ್ಯುಲರೈಸ್ ಆಗೋ ಥರ, ಅಂದರೆ ಮಗು ಆಗಿರೋರು, ಮಗು ಆಗದೇ ಇರೋರು ಕೂಡ ಟ್ರೀಟ್ಮೆಂಟಲ್ಲಿರ್ತಾರೆ, ಇಲ್ಲ ಮಗು ಬೇಡ ಅಂದವರು ಕಾಂಟ್ರಸೆಪ್ಷನ್ ಯೂಸ್ ಮಾಡ್ತಾ ಇರ್ತಾರೆ, ಅಥವಾ ಸೈಕಲ್ಸ್ ರೆಗ್ಯುಲರೈಸ್ ಆದಾಗಕ್ಕೆ ಮಾತ್ರೆ ಬೇಕಾಗುತ್ತೆ ಅವ್ರಿಗೆ. ಸೊ ಅಂಥವ್ರು ಕೂಡ ತೊಗೋಬೇಕಾಗತ್ತೆ. ಓವ್ಯುಲೇಷನ್ ಆಗದೆ ಇರ್ಬೋದು, ಬಟ್ ಒಂದ್ಸರಿ ಬ್ಲೀಡಿಂಗ್ ಆದರೆ ತುಂಬ ಹೆವಿ ಫ್ಲೋ ಆಗುತ್ತೆ. 2 ತಿಂಗಳು ಬ್ಲೀಡಿಂಗ್ ಆಗಿಲ್ಲ, ಹೆವಿ ಫ್ಲೋ ಆಗುತ್ತೆ. ಸೊ ಈ ಥರ ಇರ್ರೆಗ್ಯುಲಾರಿಟಿ ಇದ್ದು ಅಯ್ಯೋ ಏನೂ ಆಗಲ್ಲ ಅಂತಿರೋದು ತಪ್ಪು. ಡಾಕ್ಟ್ರಲ್ಲಿ ತೋರಿಸ್ಕೊಳ್ಳೋದು ಒಳ್ಳೆಯದು.
ಓಕೆ.